ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಆರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರನ್ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಚಾರ ಸ ಉಚ್ಯತೆ. ಯಾರು ಕರ್ಮೇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸಿನಲ್ಲಿ ಇಂದ್ರಿಯ ವಿಷಯವನ್ನು ಸ್ಮರಿಸುತ್ತಿರುವನೋ ಅವನು ವಿಮೂಢಾತ್ಮ ಮತ್ತು ಮಿಥ್ಯಾಚಾರಿ ಎನಿಸುವನು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಮಾತನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಕೃಷ್ಣ ಮೂಢ ಮತ್ತು ಮಿಥ್ಯಾಚಾರಿ ಎಂಬ ಎರಡು ವಿಶೇಷ ಪದಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈಗ ದೈಹಿಕವಾಗಿ ವಿಶ್ರಾಂತಿ ತೆಗೆದುಕೊಂಡು ಸುಮ್ಮನೆ ಕುಳಿತರೆ ಅದು ಮೋಕ್ಷವನ್ನ ಪಡೆದಂತಲ್ಲ. ಹೀಗೆ ದೈಹಿಕವಾಗಿ ವಿಶ್ರಾಂತಿಯನ್ನ ತೆಗೆದುಕೊಂಡು ವಿಷಯಗಳಿಂದ ಕೂಡ ಅಷ್ಟೇ ಸಮರ್ಥವಾಗಿ ಮನಸ್ಸು ಮತ್ತು ಬುದ್ಧಿಯನ್ನ ಹಿಂತೆಗೆದುಕೊಳ್ಳದಿದ್ದರೆ ಅಂತಹ ದುರ್ದೈವಿ ಸಾಧಕನ ಆಧ್ಯಾತ್ಮಿಕ ಭವಿಷ್ಯವು ಉತ್ಸಾಹ ಶೂನ್ಯವಾಗಿ ಮಂಕು ಕವಿದಂತಾಗುತ್ತದೆ ಅಂತ ಹೇಳ್ತಾ ಇದೆ. ಹಾಗಿದ್ರೆ ಏನರ್ಥ? ಈಗ ನಾವ್ ಯಾವುದೋ ಯಾವುದೇ ವಿಷಯಗಳಿಂದ ನನಗೆ ಯಾವುದೋ ಆಸೆ ಇಲ್ಲಪ್ಪ, ನನಗೆ ಯಾವುದು ಬೇಡ, ನನಗೆ ಆಸ್ತಿ ಬೇಡ, ಪಾಸ್ತಿ ಬೇಡ, ಚಿನ್ನ ಬೇಡ, ವಸ್ತ್ರ ಬೇಡ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡು ಏನು ನಾನು ತಗೊಳ್ದಲೇನೆ ಆರಾಮಾಗಿ ಕೂತ್ಕೊಂಡು, ಅಯ್ಯೋ ನಂಗೆ ಅದಿರ್ಬೇಕಾಗಿತ್ತಲ್ಲ, ಪಕ್ಕದ ಮನೆಯವ್ರ ಹತ್ರ ಇಷ್ಟೆಲ್ಲ ಆಸ್ತಿ ಇದೆ, ಛೇ ನನಗೆ ಯಾವುದು ಇಲ್ವಲ್ಲ ಅಂತ ಹೇಳಿ ಮನಸ್ಸಿನಲ್ಲೇನೆ ಮಂಡಿಗೆ ತಿನ್ನೋದು ಅನ್ನೋದಿದೆಯಲ್ಲ, ಹಳ್ಳಿ ಕಡೆ ಹೇಳ್ತಾರೆ. ಹಾಗೆ ಮನಸ್ಸಿನಲ್ಲೇ ಮಂಡಿಗೆ ತಿನ್ಕೊಂಡು ಹೊರಗ್ ಮಾತ್ರ ಅಯ್ಯೋ ನನಗೆ ಯಾವುದು ಆಸ್ತಿ ಬೇಡಪ್ಪ ಅಂತ ಹೇಳಿ ಹೊರನೋಟಕ್ ಮಾತ್ರ ಹೇಳ್ತಾ, ತಗೊಳ್ಳಿಕ್ಕೆ ಸಾಮರ್ಥ್ಯ ಇಲ್ಲದೆ ನನಗೆ ಯಾವುದೇ ಆಸ್ತಿ ಬೇಡ ಅಂತ ಹೇಳಿ ಮನಸ್ಸಿನ ಒಳಗ್ ಮಾತ್ರ ಅಯ್ಯೋ ನಂಗೆ ಆಸ್ತಿ ಪಾಸ್ತಿ ಇವೆಲ್ಲ ಬೇಕಾಗಿತ್ತಲ್ವಾ, ನನಗೂ ಹಿಂಗೆಲ್ಲ ಇರ್ಬೇಕಾಗಿತ್ತಲ್ವಾ, ನನಗೂ ಒಂದ್ ದೊಡ್ಡ ಮನೆ ಕಟ್ಕೋಬೇಕಾಗಿತ್ತಲ್ವಾ ಅಂತೇಳಂದ್ರೆ ಆತ ಮೂಢ, ಅವನನ್ನೇ ಮಿಥ್ಯಾಚಾರಿ ಅಂತ ಹೇಳೋದು. ಯಾವಾಗ ನಾವು ಹೊರಗಡೆ ದೈಹಿಕವಾಗಿ ಮಾತ್ರ ಯಾವುದು ಬೇಡ ಬೇಡ ಅಂತೇಳಿ ಹೇಳ್ತಾ ಒಳಗಡೆಗೆ ಮಾತ್ರ ಎಲ್ಲ ಬೇಕು ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ರೆ ಆತ ಮಿಥ್ಯಾಚಾರಿ ಅಲ್ಲದೆ ಇನ್ನೇನು. ಅದು ಪಾಪಕೃತ್ಯದ ಆಲೋಚನೆ ಅಂತ ಕೂಡ ಹೇಳ್ತಾರೆ. ಪಾಪಕೃತ್ಯದ ಆಲೋಚನೆ ನಾವು ಹೊರಗಡೆ ನನಗ್ ಬೇಕು ಅನ್ನುವಂಥ ಭೋಗ ವಸ್ತುಗಳಿಂದ ಆಚರಣೆ ಮಾಡೋದಕ್ಕಿಂತ ಬಹಳ ಕೆಟ್ಟದು. ಕರ್ಮೇಂದ್ರಿಯಗಳನ್ನ ನಿಗ್ರಹಿಸ್ತಾನೆ, ಆದ್ರೆ ಮನಸ್ಸಿನ ಒಳಗೆ ಮಾತ್ರ ಅದಕ್ಕೆ ಸಂಬಂಧಪಟ್ಟ ಆಸೆಗಳನ್ನ ಆರಾಮಾಗಿ ಮೆಲ್ತಾ ಇರ್ತಾನೆ. ಅವನೇ ವಿಮೂಢಾತ್ಮ. ಯಾಕಂದ್ರೆ ಇವನ್ ಮನಸ್ಸು ಆ ಕೆಲಸ ಮಾಡ್ತಾ ಇದೆ, ಕೈ ಆ ಕೆಲಸ ಮಾಡದೇ ಇರ್ಬೋದು, ದೇಹ ಆ ಕೆಲಸ ಮಾಡದೇ ಇರ್ಬೋದು, ಆದ್ರೆ ಮನಸ್ಸು, ಸಂಸ್ಕಾರ ಅನ್ನೋದು ಕೇವಲ ದೇಹಕ್ಕೆ ಮಾತ್ರ ಅಲ್ಲ, ಸಂಸ್ಕಾರವನ್ನಂಥದ್ದು ಮನಸ್ಸಿಗೂ ಕೂಡ ನಾವು ತಂದುಕೊಳ್ಬೇಕು. ಹೊರಗೆ ಯಾರಿಗೂ ಕಾಣೋದಿಲ್ಲ ಅಂತ ಮಾತ್ರಕ್ಕೆ ನಾನು ಆ, ಹೇಗೆ ಅಂದ್ರೆ, ಈ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಅನ್ಕೊಂಡು ಮಾಡಿದಾಗ ಅದು ಸತ್ಯಾಚಾರದ ಬದುಕಾಗತ್ತಾ ಬೆಕ್ಕಿನದು? ಹಾಗೆ ಮನುಷ್ಯನು ಕೂಡ ಹೊರಗೆ ನಾನು ಹೇಳ್ತಾ ಇಲ್ಲ ಅಥವಾ ಹೊರಗಡೆಯಿಂದ ಎಲ್ಲ ಪಂಚೇಂದ್ರಿಯಗಳಿಂದ ನಾನು ನಿಗ್ರಹಿಸ್ಕೊಂಡು ಬದುಕ್ತಾ ಇದ್ದೀನಿ ಅಂತ ಹೇಳಿ ಹೊರಗಡೆಯಿಂದ ಮಾತ್ರ ನಾನು ಸಂಸ್ಕಾರವನ್ನ ತೋರಿಸ್ಕೊಂಡು ಆತ್ಮದ ಮೂಲಕ, ಮನಸ್ಸಿನ ಮೂಲಕ, ಬುದ್ಧಿಯ ಮೂಲಕ ನಾನು ಯಾವುದೇ ಸಂಸ್ಕಾರ ಇಲ್ಲದೆ ಇರುವಂತೆ ಆಡ್ಬಿಟ್ರೆ ಆತ ವಿಮೂಢಾತ್ಮ, ಮಿಥ್ಯಾಚಾರಿ ಅಂತ ಕರೆಸ್ಕೊಳ್ಳುವಂಥ ಒಂದು ಪ್ರಮೇಯ ಬೇಕಾ ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇರೋದು. ಒಳಗ್ ಒಂದು ಹೊರಗ್ ಒಂದು ಇರುವವನನ್ನ ಕೃಷ್ಣ ಇಲ್ಲಿ ಮಿಥ್ಯಾಚಾರಿ ಅಂತ ಹೇಳ್ತಿದ್ದಾನೆ. ಎಲ್ಲ ಹೊಲಸು ಯೋಚನೆಗಳು ಮನಸ್ಸಿನಲ್ಲಿದ್ದರೂ ಕೂಡ ದೊಡ್ಡ ಸಾಧು ಪುರುಷನಂತೆ ಸೋಗ್ ಹಾಕ್ತಾ ಇರ್ತಾನಲ್ಲ ಅವನು, ಅವನು ಹೊರಗಿನ ಸಮಾಜವನ್ನ ವಂಚಿಸಬಹುದು, ಅದಕ್ಕಿಂತ ಹೆಚ್ಚಾಗಿ ತನ್ನನ್ನ ತಾನು ವಂಚಿಸ್ಕೊಳ್ತಾ ಇದ್ದಾನೆ. ಪಾಪಿಗಾದ್ರೂ ಕೂಡ ಒಂದು ಪ್ರಾಯಶ್ಚಿತ್ತ ಅಂತ ಇದೆ. ಅಂದ್ರೆ ಯಾರು ತಾನು ಪಾಪಿ ಅಂತಂದ್ರೆ ತನ್ನ ಪಾಪವನ್ನ ಅರಿತು ಶರಣಾಗತಿಯನ್ನ ಹೊಂದಿ ಭಗವಂತ ನಾನು ಇಂಥ ತಪ್ಪನ್ನ ಮಾಡಿಬಿಟ್ಟಿದ್ದೇನೆ, ನನ್ನನ್ನ ದಯಮಾಡಿ ಕ್ಷಮಿಸು ಅಂತ ಹೇಳಿ ಕೇಳುವಂಥವನು ಪಾಪಿ. ಆದ್ರೆ ಮಿಥ್ಯಾಚಾರಿ ಹಾಗಲ್ಲ, ವಿಮೂಢಾತ್ಮ ಹಾಗಲ್ಲ. ತಾನು ಮನಸ್ಸಿನ ಮೂಲಕ ಬುದ್ಧಿಯ ಮೂಲಕ ಎಂಥ ಕೆಡುಕಿನ ಕೆಲಸಗಳನ್ನ ಮಾಡಿದರೂ ಕೂಡ ಹೊರ ಜಗತ್ತಿನಲ್ಲಿ ಅದು ಎಲ್ರಿಗೂ ಗೊತ್ತಾದ್ರೂ ಕೂಡ ಇಲ್ಲ, ನಾನು ಯಾವುದೇ ಆ ಥರದ ಕೆಲಸವನ್ನ ನಾನು ಮಾಡಿಲ್ಲ ಅಂತ ಹೇಳ್ಕೊಳ್ಳುವಂಥ ಒಬ್ಬ ಮನುಷ್ಯ ಇದ್ದಾನಲ್ಲ, ಅವನನ್ನ ವಿಮೂಢಾತ್ಮ ಅಂತ ಕರೀತಾರೆ. ಆದ್ರೆ ನಿಜಕ್ಕೂ ತಾನು ಕೆಟ್ಟ ಕೆಲಸವನ್ನ ಮಾಡದೇ ಇದ್ದಾಗ ಆತ್ಮಸಾಕ್ಷಿಯ ಮೂಲಕ ಕೆಲವೊಬ್ರು ಹೇಳ್ತಾರೆ, ಇಲ್ಲ ನಾನು ಇದು ಖಂಡಿತವಾಗಿಯೂ ಮಾಡಿಲ್ಲ, ಯಾವುದೇ ರೀತಿಯಾದಂಥ ಒಂದು ಮಾತಿಗಾಗ್ಲಿ ಅಥವಾ ಒಂದು ತನಿಖೆಗಾಗಲಿ ನಾನು ಸಿದ್ಧವಾಗಿರ್ತೇನೆ, ನಿಜವಾಗಿಯೂ ನ್ಯಾಯ ಕೊಡುವಂಥವನು ಆ ಭಗವಂತ ಅನ್ನುವಂಥ ಒಂದು ಮಾತಿನ ಮೇಲೆ ನಂಬಿಕೆ ಇಟ್ಟು ತನ್ನ ಬದುಕಿನ ನಡೆಯನ್ನ ನಡೆಸ್ತಾನಲ್ಲ, ಅವನು ಸತ್ಯಾಚಾರಿ. ಆದ್ರೆ ಹೊರಗಿನ ಸಮಾಜಕ್ಕೆ ವಂಚಿಸ್ತಾ ತನ್ನೊಳಗಡೆನೆ ತಾನು ವಂಚನೆಗೆ ಒಳಗಾಗ್ತಿರುವಂಥವನು ಮಿಥ್ಯಾಚಾರಿ. ಹಾಗಾಗಿ ಮನಸ್ಸಿನ ಆಸೆಗಳನ್ನ ನಾವು ಯಾವಾಗ ಗೆಲ್ಲುತ್ತೀವೋ ಆಗ ನಮ್ಮ ಬದುಕಿನಲ್ಲಿ ಏನಾದರೂ ಒಂದು ಬದಲಾವಣೆ ಸಾಧ್ಯ. ಬಾಹ್ಯ ರೀತಿಯಲ್ಲಿ ಧಾರ್ಮಿಕವಾಗಿ ತೃಪ್ತಿಪಡಿಸ್ಕೊಂಡು ಆನಂತರ ಆಂತರಿಕವಾಗಿ ಅಧರ್ಮಿಗಳಾಗಿದ್ರೆ ಅದು ನಿಜಕ್ಕೂ ಪಾಪ. ಅದಕ್ಕೆ ನಮ್ಮ ಶಾಸ್ತ್ರಗಳು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳನ್ನ ಪುರುಷಾರ್ಥ ಅಂತ ಹೇಳಿ ಸಾರಿರುವಂಥದ್ದು. ಹಣದ ಮೇಲೆ ಆಸೆ ಇದ್ರೆ ಕಷ್ಟಪಟ್ಟು ಸಂಪಾದನೆ ಮಾಡಿ ಅನುಭವಿಸ್ಲಿ, ಆದ್ರೆ ಸುಳ್ಳು ಹೇಳಿ ಮೋಸ ಮಾಡಿ ಆ ಮೂಲಕ ಹಣ ಗಳಿಸಿದ್ರೆ ಅದು ತಪ್ಪಾಗತ್ತೆ. ಇನ್ನು ಕಾಮ್ಯದ ಬಯಕೆ ಇದ್ರೆ ಸ್ವಾಭಾವಿಕ ರೀತಿಯಲ್ಲಿ ಅದನ್ನು ತೃಪ್ತಿಪಡಿಸ್ಕೊಳ್ಳಿ. ಆದ್ರೆ ಹಾಗೆ ಮಾಡುವಾಗ ಸಮಾಜಕ್ಕೆ ವಿರೋಧವಾದ ರೀತಿಯಲ್ಲಿ ಖಂಡಿತವಾಗಿ ಹೋಗ್ಬಾರ್ದು. ಅದನ್ನೇ ಅಧರ್ಮ ಅಂತೇಳಿ ಹೇಳೋದು. ಯಾವತ್ತಿದ್ರೂ ಕೂಡ ಅಧರ್ಮವನ್ನ ಆಶ್ರಯಿಸಬಾರ್ದು. ಧರ್ಮದ ಮೂಲಕವಾಗಿಯೇ ನಮ್ಮ ಆಸೆಗಳನ್ನಾಗಲಿ ಮತ್ತು ಅರ್ಥವನ್ನಾಗಲಿ ತೃಪ್ತಿಪಡಿಸ್ಕೊಳ್ಳುವಂಥದ್ದು. ಈ ಅನುಭವದ ಯಂತ್ರದ ಮೂಲಕ ಹೋದ ಮೇಲೆಯೇ ನಮ್ಮೊಳಗಿರುವಂತಹ ಒಂದು ಕಿಲುಬು ಸುಟ್ಟು ಹೋಗುವಂಥದ್ದು. ಆದ್ರೆ ನಾವು ಎಲ್ಲವನ್ನ ಕಬಳಿಸುವ ನಿಟ್ಟಿನಲ್ಲಿ ಆ ಆಸೆ ಎಂಬ ಗ್ರಹಣ ಶಕ್ತಿಗೆ ಒಳಗಾಗಿ ನಮ್ಮ ಸಾತ್ವಿಕ ಶಕ್ತಿಯನ್ನ ಮರ್ತು ಬಿಡ್ತೇವೆ. ನಮ್ಮಲ್ಲಿ ಜಾಗೃತ ಆಗ್ಬೇಕಾಗಿರುವಂಥದ್ದು ಸಾತ್ವಿಕ ಶಕ್ತಿ, ಅದೇ ಸರ್ವೋತ್ಕೃಷ್ಟವಾಗಿರುವಂಥದ್ದು. ಹಾಗೆ ಮಾಡಲು ಸಾಧ್ಯವಿಲ್ಲದೆ ಇದ್ರೆ ಅದನ್ನ ಧಾರ್ಮಿಕವಾಗಿ ತೃಪ್ತಿಪಡಿಸ್ಕೊಳ್ಳಿ, ಅವನು ಮಧ್ಯಮ. ಹಾಗಾಗಿ ಅಧರ್ಮದ ಹಾದಿಯನ್ನ ಹಿಡಿಯುವಂಥವನು ಅಧಮ. ಹಾಗಾಗಿ ಕೇವಲ ಮನಸ್ಸಿನಲ್ಲಿಯೇ ಮೆಲ್ಲುವಂಥವನಿದಾನಲ್ಲ, ಅವನು ಅಧಮಾಧಮನು, ಅಧಮನಿಗಿಂತನೂ ಅಧಮ ಅಂತ ಹೇಳಿ. ಹಾಗಾಗಿ ಅಂತಹ ಒಂದು ಅಧರ್ಮದಿಂದ, ಒಂದು ಪಾಪದ ಗುಹೆಯಿಂದ ಹೊರಗೆ ಬರ್ಬೇಕಾಗಿರುವಂಥ ನಿಟ್ಟಿನಲ್ಲಿ ನಾವು ಕ್ರಮವಹಿಸಬೇಕು ಅನ್ನುವಂಥ ಒಂದು ಬದುಕಿನ ತಾತ್ವಿಕ ಶಕ್ತಿಯನ್ನ ಶ್ರೀಕೃಷ್ಣ ನಮ್ಮ ಮುಂದೆ ಇಟ್ಟಿದ್ದಾರೆ. ಆ ತಾತ್ವಿಕ ಶಕ್ತಿಗೆ ನಾವು ನಮ್ಮ ಮನಸ್ಸಿನ ಮೂಲಕ, ಬುದ್ಧಿಯ ಮೂಲಕ ಇಂಬು ಕೊಡಬೇಕು.
ಆಗ ಮಾತ್ರ ಬದುಕಿನಲ್ಲಿ ಒಂದು ಉತ್ಸಾಹವನ್ನ ಕಾಣ್ಕೊಳ್ಲಿಕ್ಕೆ ಸಾಧ್ಯ. ಏನು ಕೇವಲ ನಾವು ಬಾಹ್ಯ ರೂಪದಲ್ಲಿ ಮಾತ್ರ ಸಾತ್ವಿಕರಾಗಿರದೆ ಆಂತರಿಕ ರೂಪದಲ್ಲಿಯೂ ಕೂಡ ಸಾತ್ವಿಕರಾಗಿಯೇ ಬದುಕಬೇಕೆಂಬ ನಿಟ್ಟಿನಲ್ಲಿ ಇಲ್ಲಿ ಕೃಷ್ಣ ನಮಗೆಲ್ಲ ಒಂದು ಒಳ್ಳೆಯ ಮಾತನ್ನ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ವಿಧಿ ನಿಯಮ ದಿಟ ಜಗದಿ ಎನ್ನುವುದಾದರೆ ಆಗ, ವಿಧಿ ನಿಯಮ ದಿಟ ಜಗದಿ ಎನ್ನುವುದಾದರೆ ಆಗ, ಮೊದಲೇ ನಿಶ್ಚಿತವಾಗಿ ಅರಿವಾಗದೇಕೆ, ಕೃತಿ ಸಂದ ಮೇಲದರ ತಿಳಿವಿನಿಂದೇನು ಫಲ, ಕೃತಿ ಸಂದ ಮೇಲದರ ತಿಳಿವಿನಿಂದೇನು ಫಲ, ಭ್ರಾಂತಿ ಕಂತೆಯೋ ನಿಯತಿ ಮುದ್ದುರಾಮ, ಭ್ರಾಂತಿ ಕಂತೆಯೋ ನಿಯತಿ ಮುದ್ದುರಾಮ. ನಮ್ಮ ಇಡೀ ಜೀವನ ಭ್ರಾಂತಿಯ ಬದುಕಿನಲ್ಲಿಯೇ ನಾವು ನಡೆಸ್ತಾ ಇದ್ದೇವೆ. ಹೊರಗಡೆ ಮಾತ್ರ ಬೇಡ ಎನ್ನುತ್ತಾ ಒಳಗಡೆ ಮಾತ್ರ ಬೇಕು ಎನ್ನುವ ಮಂಡಿಗೆಯನ್ನ ಸವಿತಾ ಇದ್ದೀವಿ. ಅದನ್ನೆಲ್ಲ ಬಿಟ್ಟು ಕಾಂತಿಮಯವಾದಂತಹ ಜೀವನ ನಮ್ಮದಾಗಬೇಕು ಅಂತಂದ್ರೆ ಹೊರಗಡೆಯಿಂದಲೂ ಶಾಂತಿಯಾಗಿರಬೇಕು, ಆಂತರಿಕವಾಗಿಯೂ ಕೂಡ ಶಾಂತಿಯಿಂದಿರಬೇಕು. ಅಂಥ ಒಂದು ಕ್ರಾಂತಿ ನಮ್ಮೆಲ್ಲರ ಬದುಕಿನಲ್ಲಿಯೂ ನಡೆಯಲಿ ಅನ್ನುವಂಥದ್ದೇ ಇಂದಿನ ಕೃಷ್ಣನ ಮತ್ತು ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.